ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಒಂದು ವ್ಯಕ್ತಿತ್ವದ ಬಗ್ಗೆ ಯಾವೆಲ್ಲ ರೀತಿಲಿ ಒಂದು ಬದಲಾವಣೆಯನ್ನು ನೀವು ಮುಂದಿನ ದಿನಗಳಲ್ಲಿ ಕಾಣ್ತೀರಾ, ಹಾಗೆ ಈಗಿನ ನಿಮ್ಮ ಮನಸ್ಥಿತಿಯಾಗಿರ್ಬೋದು, ಆ ಮನಸ್ಥಿತಿಯ ಒಂದು ಗೊಂದಲದ ಪರಿಸ್ಥಿತಿಗಳು ಯಾವ ರೀತಿ ಸುಧಾರಣೆ ಆಗ್ತವೆ, ಹಾಗೆ ಈ ಸಮಯದಲ್ಲಿ ನೀವು ಯಾವ ವಿಚಾರಕ್ಕಾಗಿ ಸಂತೋಷವಾಗಿದ್ದೀರೋ ಅದಕ್ಕೋಸ್ಕರ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ನಿಮ್ಮ ಗ್ರ್ಯಾಟಿಟ್ಯೂಡ್ ಮನೋಭಾವ ಇದೆಯಲ್ಲ, ಅದು ನಿಮ್ಮನ್ನು ಇನ್ನೂ ಒಳ್ಳೆಯ ರೀತಿಯ ಅಂದರೆ ಒಳ್ಳೆಯ ದಾರಿಗೆ ಕರ್ಕೊಂಡು ಹೋಗೋದ್ರ ಜೊತೆಗೆ ವಿಶೇಷವಾದ ಒಂದು ಸ್ಥಾನಮಾನ ಗೌರವವನ್ನು ಕೊಡುತ್ತೆ ಅನ್ನೋ ರೀತಿಲಿ ಇವತ್ತಿನ ರೀಡಿಂಗ್ ಇರುತ್ತೆ ಸ್ನೇಹಿತರೆ. ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗಿಯೂ ಆ ಎನರ್ಜಿಗೆ ನೀವು ಕನೆಕ್ಟ್ ಆಗ್ತೀರಾ. ಹಾಗೆ ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಎಲ್ಲ ವಿಚಾರಗಳು ಸಂಬಂಧ ಪಡೋದಿಲ್ಲ. ನಿಮ್ಮ ನಿಮ್ಮ ಒಂದು ಎನರ್ಜಿಗೆ ತಕ್ಕ ಹಾಗೆ ಕೆಲವೊಂದು ವಿಚಾರಗಳು ಇಲ್ಲಿ ರೆಸೊನೇಟ್ ಆಗ್ತಾ ಹೋಗ್ತವೆ. ಮೊದಲನೇದಾಗಿ ಇಲ್ಲಿ ಒಂದು ಶರಣಾಗತಿಯನ್ನು, ಅಂದರೆ ಶರಣಾಗತಿ, ಸೆರೆಂಡರ್ ಅನ್ನುವ ಒಂದು ಮೆಸೇಜನ್ನು ಬಾಬಾ ಇಲ್ಲಿ ಕೊಡ್ತಿದ್ದಾರೆ. ನೀವು ಯಾವ ವಿಶ್ವಾಸವನ್ನಿಟ್ಟು ಈ ಸಮಯದಲ್ಲಿ ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಲ್ಲ, ಖಂಡಿತವಾಗಿಯೂ ಆ ಶರಣಾಗತಿಯನ್ನು ಅವರು ಸ್ವೀಕಾರ ಮಾಡಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಈ ನಿಮ್ಮ ಒಂದು ಏನು ಪ್ರಾರ್ಥನೆ ಇದೆಯಲ್ಲ ಅದು ಫಲಿಸುತ್ತೆ. ಆದಷ್ಟು ಬೇಗನೆ ನೀವು ಅಂದ್ಕೊಂಡ ರೀತಿಯಲ್ಲಿ ಆ ವಿಚಾರದಲ್ಲಿ ನೀವು ಅನುಕೂಲತೆಯನ್ನು ಕಾಣ್ತೀರಾ. ಅದು ಹಣದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ಒಂದು ವಿಚಾರದಲ್ಲಿ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೇಕು ಅಂತೇಳಿ ಏನು ಪ್ರಾಮಾಣಿಕ ಪ್ರಯತ್ನ ಪಡ್ತಿದ್ದೀರಲ್ಲ, ಖಂಡಿತವಾಗಿಯೂ ಆ ವ್ಯವಹಾರ ಬಗೆಹರಿಯುತ್ತೆ. ಆ ವಿಚಾರದಲ್ಲಿ ನಿಮಗೆ ಒಳ್ಳೆಯದು ಆಗತ್ತೆ ಅನ್ನೋ ರೀತಿಲಿ, ಅಂದರೆ ನಿಮ್ಮ ಪ್ರಯತ್ನ ವ್ಯರ್ಥ ಆಗೋದಿಲ್ಲ, ಖಂಡಿತವಾಗಿಯೂ ಅದು ಒಂದು ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಮೊದಲನೇದಾಗಿ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ಸಣ್ಣ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಬಹಳ ಜನ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದಾರೆ, ದೀಪಾವಳಿಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿ. ಖಂಡಿತವಾಗಿಯೂ ನಾನು ಆ ಮಾಹಿತಿಯನ್ನು ನನ್ನ ಇನ್ನೊಂದು ಚಾನಲ್ ಆದ ಒಂದು ಲಾಗ್ ಚಾನಲ್ ಆಗಿದೆ, ಅಂದರೆ ನಾನು ಅದರಲ್ಲಿ ಅಡುಗೆ ಮಾಡೋದನ್ನು ತೋರಿಸ್ತೀನಿ, ಹಾಗೆ ಕೆಲವೊಂದು ದೇವರ ಪೂಜೆ ಆಗಿರ್ಬೋದು, ಇಲ್ಲ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆ ಚಾನಲು ಅದರ ಹೆಸರು cook with Sai Keerthi YouTube channel ಅಂತ. ಅದರಲ್ಲಿ ನಾನು ದೀಪಾವಳಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಒಂದು ವಿವರಣೆ ಬೇಕು ಅಂತೇಳಿ ಅನಿಸುತ್ತೆ, ಖಂಡಿತವಾಗಿ ಅಲ್ಲಿ ಹೋಗಿ ನೋಡಿದ್ರೆ ಲಕ್ಷ್ಮೀ ಪೂಜೆಯ ಸಮಯ ಆಗಿರ್ಬೋದು, ನರಕ ಚತುರ್ದಶಿ ಆಗಿರ್ಬೋದು, ಧನತ್ರಯೋದಶಿ ಆಗಿರ್ಬೋದು, ಹಾಗೆ ಯಮದೀಪ ದಾನ ಯಾವಾಗ ಮಾಡೋದು, ಅದರೆಲ್ಲದರ ಬಗ್ಗೆಯೂ ನಾನು ಅಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ನಿಮಗೆ ಮಾಹಿತಿ ಬೇಕು ಅಂತ ಅನಿಸುತ್ತೆ ಖಂಡಿತವಾಗಿ ಅಲ್ಲಿ ಹೋಗಿ ನೋಡಿ. ಹಾಗಾದರೆ ಈಗಾಗಲೇ ನಾನು 2 ಕಾರ್ಡನ್ನು ತೆಗೆದಿದ್ದೀನಿ, ಅದರ ಬಗ್ಗೆ ಮುಂದೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನ್ ಅಟ್ಯಾಚ್ಮೆಂಟ್ ಅನ್ನುವ ಸಂದೇಶ ಬರ್ತದೆ. ಅಂದರೆ ಇಲ್ಲಿ ನೀವು ಯಾವುದನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದೀರಲ್ಲ, ಅಂದರೆ ಕೆಲವು ಸಂಬಂಧಗಳನ್ನಾಗಿರ್ಬೋದು, ಇಲ್ಲ ಮಕ್ಕಳ ವಿಚಾರವನ್ನಾಗಿರ್ಬೋದು, ನೀವೇ ಪರಿವರ್ತನೆ ಮಾಡಬೇಕು ಅಂತ ಹೇಳಿ ಏನು ಬಲವಂತವಾಗಿ ಅವರಲ್ಲಿ ಒಂದು ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀರಲ್ಲ, ಆ ವಿಚಾರವನ್ನು ಕೈ ಬಿಡಿ ಅನ್ನೋ ರೀತಿಲಿ. ಅಂದರೆ ಅವರಿಗೂ ಕೂಡ ಆ ಸಕ್ಷಮತೆ, ಕೆಲವು ಪಾಠಗಳು ಅರಿವಾದಾಗ ಖಂಡಿತವಾಗಿಯೂ ಅವರು ಕೂಡ ಅದರಲ್ಲಿ ಒಂದು ಚೇತರಿಕೆಯನ್ನು ಕಾಣ್ತಾರೆ. ಹಾಗಂತ ನೀವು ನಿರ್ಲಕ್ಷ್ಯ ಮಾಡಬೇಕು ಅಂತಲ್ಲ, ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ಅವ್ರು ಬದಲಾಗಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ಈ ನಿಮ್ಮ ಪ್ರಾರ್ಥನೆಗೆ ಬೆಲೆ ಸಿಗತ್ತೆ. ಆದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಅವರದ್ದೇ ಆದ ಒಂದು ಕೆಲವು ಸಣ್ಣ ಪುಟ್ಟ ತಪ್ಪುಗಳಿಂದ ಅವರು ಕೂಡ ಕೆಲವು ಪಾಠಗಳನ್ನು ಕಲಿಯೋದಿರುತ್ತೆ. ಹಾಗಾಗಿ ಅವರಲ್ಲಿ ನೀವು ಬಹಳ ಒಂದು ಚೇಂಜಸನ್ನು ಕಾಣ್ತಾ ಇದ್ದೀರಾ. ಅಂದರೆ ಮೊದಲು ಆ ರೀತಿ ಇರಲಿಲ್ಲ ನನ್ನ ಮಕ್ಕಳು, ಗಂಡ ಇಲ್ಲ ಹೆಂಡತಿ ಯಾವುದೇ ರೀತಿ ಸಂಬಂಧ, ಆದರೆ ಈಗ ನಾನು ಎಷ್ಟು ಅವರ ಮೇಲೆ ಹಿಡಿತವನ್ನು ಇಡಬೇಕು ಅಂತೇಳಿ ಹೋಗ್ತಾ ಇದ್ದೀನೋ ಅಷ್ಟೇ ಅವರು ನನ್ನಿಂದ ಕಳಚ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಲಿ. ಅಂದರೆ ಅವರಿಗೆ ನಿಮ್ಮ ಹಿಡಿತ ಬಿಗಿ ಅನ್ನಿಸ್ತಾ ಇದೆ, ಎಲ್ಲೋ ಒಂದು ರೀತಿಲಿ ಉಸಿರುಗಟ್ಟಿಸುವ ರೀತಿಲಿ ಅನ್ನಿಸ್ತಾ ಇದೆ. ಅದು ನಿಮ್ಮ ಪ್ರೀತಿಯಾಗಿರ್ಬೋದು, ಕಾಳಜಿಯಾಗಿರ್ಬೋದು. ಹಾಗಾಗಿ ಇಲ್ಲಿ ಅವರಿಗೆ ಸ್ವಲ್ಪ ಸಮಯ ರಿಲೀಫ್ ಆಗಲಿಕ್ಕೆ ಬಿಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಇಲ್ಲಿ ನಿಮ್ಮ ಪ್ರೀತಿ ಅಥವಾ ಒಂದು ಬಾಂಧವ್ಯವನ್ನು ತ್ಯಜಿಸಬೇಕು ಅಂತ ಅಲ್ಲ, ಬದಲಾಗಿ ಅದರ ಮೇಲಿನ ಹಿಡಿತ ಇರುತ್ತಲ್ಲ, ಅದು ಭಯ ಮತ್ತು ನಿರಂತರ ನಿಯಂತ್ರಣದ ಹಂಬಲವನ್ನು ಬಿಡಬೇಕು ನೀವು ಅನ್ನೋ ರೀತಿಲಿ. ಅಂದರೆ ಮಗನ ಮೇಲಾಗಿರ್ಬೋದು, ಇಲ್ಲ ಹೆಂಡತಿಯ ಮೇಲಾಗಿರ್ಬೋದು, ಇಲ್ಲ ಗಂಡನ ಮೇಲಾಗಿರ್ಬೋದು, ನಿಯಂತ್ರಣ ಇಡಬೇಕು. ಇಲ್ಲ ಅಂದರೆ ಅವರು ನನ್ನ ಹಿಡಿತ ತಪ್ಪಿ ಮುಂದೆ ಹೋಗ್ಬಿಡ್ತಾರೆ, ಯಾರಿಗೋ ಸಹಾಯ ಮಾಡ್ತಾರೆ, ಇಲ್ಲ ಇನ್ಯಾರದ್ದು ಬಲೆಗೆ ಬೀಳ್ತಾರೆ, ಇಲ್ಲ ನನ್ನ ಮಾತು ಕೇಳೋದಿಲ್ಲ, ಈ ರೀತಿ ಎಲ್ಲ ಹೇಳಿ ನೀವೇನು ಅಂದ್ಕೊಳ್ತಾ ಇದ್ದೀರಲ್ಲ ಅದನ್ನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಆ ಹಿಡಿತವನ್ನು ಸಡಿಲಗೊಳಿಸಿ, ಭಯ ಬಿಡಿ, ಆತಂಕ ಬಿಡಿ. ನಿಮಗೆ ಏನು ಸಿಗಬೇಕೋ ಅದು ನಿಮಗೆ ಸಿಗುತ್ತೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ, ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುತ್ತೆ. ಹಾಗಂತ ಇನ್ನೊಬ್ಬರ ಮೇಲೆ ನಿಮ್ಮ ಒತ್ತಡವನ್ನು ಹೇರಬೇಡಿ, ಅವರನ್ನು ನಂಬಿ, ನಂಬಿಕೆ ಇಡಿ ಅನ್ನೋ ರೀತಿಲಿ ಸ್ವತಂತ್ರಗೊಳಿಸಿ, ಆದರೆ ನಂಬಿ, ಹಾಗಂತ ಬಿಗಿಯಾದ ಹಿಡಿತದಲ್ಲಿ ಇಡಬೇಡಿ, ಆ ಸಂಬಂಧಗಳು ಹದಗೆಡ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಎಲ್ಲೋ ಒಂದು ರೀತಿಯಲ್ಲಿ ಅವರ ಸ್ವತಂತ್ರತೆಯನ್ನು ನೀವು ಬಿಗಿಗೊಳಿಸಿದಾಗ ಅವರಿಗೆ ಒಂದು ರೀತಿಯ ಉಸಿರುಗಟ್ಟಿಸುವ ಭಾವ ಆಗುತ್ತೆ. ಅದರಿಂದ ಅವರಿಗೆ ನಿಮ್ಮ ಮೇಲೆ ಕೆಲವೊಂದು ಸರಿ ದ್ವೇಷ ಆಗಿರ್ಬೋದು, ಇಲ್ಲ ಯಾರೋ ಅಂಥ ಸಮಯದಲ್ಲಿ ನಿಮ್ಮ ಬಗ್ಗೆ ಏನಾದರೂ ಒಂದು ಮಾತುಗಳನ್ನು, ಚಾಡಿಯ ಮಾತುಗಳನ್ನು ಹೇಳಿದಾಗ ಹೌದು ಸರಿ ಇದೆ ಅಂತ ಹೇಳಿ ಒಪ್ಕೊಂಡ್ಬಿಡ್ತಾರೆ, ಅಷ್ಟೊಂದು ದುರ್ಬಲತೆಗೆ ಜಾರ್ಬಿಡ್ತಾರೆ. ಹಾಗಾಗಿ ಆ ಪರಿಸ್ಥಿತಿಯನ್ನು ತಂದ್ಕೊಳ್ಬೇಡಿ ಅನ್ನೋ ರೀತಿಲಿ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಸಂದೇಶ ಸಿಗ್ತದೆ. ಹೇಗೆ ಅಂದರೆ, ನಿಮ್ಮ ಮಗು ಸಣ್ಣದಾಗಿರುವ ಮಗು, ಅಂದರೆ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೀತಾ ಇರುವ ಮಗು ಕೆಲವೊಂದು ಸರಿ ಸಣ್ಣ ಪುಟ್ಟ ನೀರಲ್ಲಿ ಆಡಬೇಕು ಅಂತ ಇಷ್ಟಪಡುತ್ತೆ. ಅಂದರೆ ನೀವು ಒಂದು ಬಕೆಟಲ್ಲಿ ನೀರು ತುಂಬಿಸಿಟ್ಟಿರ್ತೀರಾ, ಇಲ್ಲ ಅದು ಮುಂದೆ ಮುಂದೆ ನಡಿಬೇಕು ಅಂತ ಹೇಳಿ ಆಸೆ ಪಡ್ತಾ ಇರುತ್ತೆ, ಅದು ಪದೇ ಪದೇ ಬೀಳ್ತಾ ಇರುತ್ತೆ. ಹಾಗಂತ ನಿಮಗೆ ನೋವಾಗತ್ತೆ, ನನ್ನ ಮಗು ಬೀಳುತ್ತೆ ಅಂತೇಳಿ ನೀವು ಪದೇ ಪದೇ ಹೋಗಿ ಅದನ್ನು ಬೀಳದಂತೆ ತಡೀತಾ ಇದ್ದೀರಾ. ಆದರೆ ಅದಕ್ಕೆ ಅದು ಇಷ್ಟ ಇಲ್ಲ, ಅದು ನಡಿಬೇಕು, ಕಷ್ಟ ಆದರೂ ಪರವಾಗಿಲ್ಲ, ಅದು ನಡಿಬೇಕು, ಅದಕ್ಕೆ ಅದು ಸರಿಯಾಗಿದೆ. ಅಂದರೆ ಅದು ತನ್ನ ಕರ್ಮವನ್ನು ಮಾಡಲಿಕ್ಕೆ ಬಯಸ್ತಾ ಇದೆ, ಆದರೆ ನೀವು ಅದನ್ನು ತಡೆಗಟ್ತಾ ಇದ್ದೀರಾ, ಅದರ ಸ್ವತಂತ್ರತೆಯನ್ನು, ಆ ಮಗುವಿನ ಸ್ವತಂತ್ರತೆಯನ್ನು ಕಿತ್ಕೊಳ್ತಾ ಇದ್ದೀರಾ. ಅದರ ಬದಲು ನೀವು ಅದ್ರ ಮುಂದೆ ನಿಂತು ಬಾ ಮಗು ಬಾ ಮಗು ನಿನಗಾಗತ್ತೆ ಅನ್ನೋ ರೀತಿಲಿ ನೀವು ಅದಕ್ಕೆ ಒಂದು ಪ್ರೇರಣೆಯನ್ನು ಕೊಟ್ಟಾಗ ಅದು ಬೀಳೋದಿಲ್ಲ, ಖಂಡಿತವಾಗಿಯೂ ಅದು ನಡೆದು ನಿಮ್ಮನ್ನು ತಲುಪುತ್ತೆ. ಈ ರೀತಿ ಅದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕೇ ಹೊರತು ನೀವು ಅದನ್ನು ತಡಿಬಾರ್ದು ಅನ್ನೋ ರೀತಿಲಿ. ಅಂದರೆ ನಿಮ್ಮ ಮಗಳು ದಾರಿ ತಪ್ತಾ ಇದ್ದಾಳೆ ಅಂದರೆ ಅದಕ್ಕೆ ತಿಳಿ ಹೇಳುವ ರೀತಿಯನ್ನು ನೀವು ಬದಲಾಯಿಸ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಈಗ ಒಂದು ಮಗು ಒಂದು ಟಬ್ಬಲ್ಲಿ ನೀರು ಹಾಕಿದ್ದೀರಾ, ಅದಕ್ಕೆ ಆಟ ಆಡಬೇಕು ಅಂತ ಇಷ್ಟ, ಆದರೆ ನೀವು ಬಿಡ್ತಾ ಇಲ್ಲ, ಶೀತ ಆಗುತ್ತೆ, ಥಂಡಿ ಆಗುತ್ತೆ, ಇಲ್ಲ ಇನ್ನೇನೇನೋ ಏನೋ ಒಂಥರ ತಾಯಿಯ ಕಾಳಜಿ ಪ್ರೇಮವನ್ನು ತೋರಿಸ್ತಾ ಇದ್ದಾರೆ. ಆದರೆ ಆ ಮಗು ಅದರಲ್ಲಿ ಆಡಲೇಬೇಕು. ಯಾಕಂದರೆ ಆ ನೀರಿನ ಸ್ಪರ್ಶ ಆಗಿರ್ಬೋದು, ಇಲ್ಲ ಅದರ ಒಂದು ಸ್ವತಂತ್ರತೆ, ಅದರ ಒಂದು ಖುಷಿಯನ್ನು ನೀವೆಲ್ಲೋ ನಿಯಂತ್ರಣಗೊಳಿಸ್ತಾ ಇದ್ದೀರಾ. ಅದಕ್ಕೆ ದುಃಖ ಆಗ್ತಾಯಿದೆ ಈ ಸಮಯದಲ್ಲಿ. ಅಂದರೆ ಅದಕ್ಕೆ ನಿಮ್ಮ ಮೇಲೆ ಒಂದೊಂದು ಸರಿ ಕೋಪನೂ ಬರುತ್ತೆ. ಆ ರೀತಿ ಈ ರೀತಿಯ ಸಂದರ್ಭ ನಿಮ್ಮದಾಗಿದೆ. ಹಾಗಾಗಿ ಆ ಮಗು ಎದುರಿಗೆ ನೀವು ನಿಂತು ಆ ಬಕೆಟಲ್ಲಿ, ಆ ಟಬ್ಬಲ್ಲಿ ಸ್ವಲ್ಪ ಆಟ ಆಡಲಿಕ್ಕೆ ಬಿಟ್ಟಾಗ ಅದಕ್ಕೆ ಸಂತೋಷ ಸಿಗುತ್ತೆ, ನನಗೆ ಸ್ವತಂತ್ರತೆ ಕೊಟ್ಟರು ಅಂತೇಳಿ ನಿಮ್ಮ ಮೇಲೆ ಅದಕ್ಕೊಂದು ಭರವಸೆನೂ ಮೂಡುತ್ತೆ. ನನ್ನ ಅಮ್ಮ ಇದ್ದಾಳೆ, ನನಗೆ ಎದುರಿಗೆ ನಿಂತು ಆಟ ಆಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾಳೆ ಅನ್ನೋ ರೀತಿಲಿ ನಿಮ್ಮ ಕಾಳಜಿಯಾಗಿರ್ಬೋದು, ಹಾಗೆ ನೀವು ಅದರ ಪೋಷಣೆ, ಪಾಲನೆ, ಅದರ ಜವಾಬ್ದಾರಿ, ಅದ್ರ ಮೇಲೆ ಗಮನ ಇಡೋದು ಎಲ್ಲವನ್ನ ಮಾಡಬೇಕು. ಆದರೆ ಅವರ ಸ್ವತಂತ್ರತೆಯನ್ನು, ಕರ್ಮದ ಸ್ವತಂತ್ರತೆಯನ್ನು ಕಿತ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ರೀತಿ ಗುರು ನಿಮ್ಮ ಮೇಲೆ ದೃಷ್ಟಿ ಇಟ್ಟಿದ್ದಾರೆ, ಕರ್ಮ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಮಾರ್ಗದರ್ಶನ ಕೂಡ ಕೊಡ್ತಾ ಇದ್ದಾರೆ. ನೀವು ಯಾವ ರೀತಿ ಕರ್ಮ ಮಾಡಬೇಕು, ಆಗ ಆ ಮಗು ದಾರಿ ತಪ್ಪೋದಿಲ್ಲ. ಅದೇ ರೀತಿ ನೀವು ಕೂಡ ಈ ಸಮಯದಲ್ಲಿ ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ದೀರಾ ಅನ್ನೋ ರೀತಿ ಒಂದು ಪ್ರೇರಣಾದಾಯಕವಾಗಿ ನಿಮ್ಮ ವ್ಯಕ್ತಿತ್ವ ಇದ್ದಾಗ ನಂಬಿಕೆ ನಿಮ್ಮ ಮಕ್ಕಳ ಮೇಲಾಗಿರ್ಬೋದು, ಗಂಡನ ಮೇಲಾಗಿರ್ಬೋದು, ನಿಮಗೆ ನಂಬಿಕೆ ಹೆಚ್ಚಾದಷ್ಟು ಅವರ ಮೇಲಿನ ಒಂದು ನಂಬಿಕೆ ನಿಮಗೆ ಎಷ್ಟು ಬಲವಾಗಿರುತ್ತೋ ಅವರು ಅಷ್ಟೇ ತಪ್ಪುಗಳನ್ನು ಮಾಡೋದ್ರಿಂದ ಹಿಂದೆ ಸರಿತಾರೆ ಅನ್ನೋ ರೀತಿಯಲ್ಲಿ. ಹಾಗಾಗಿ ಕೆಲವೊಂದು ಸಾರಿ ಬುದ್ಧಿವಂತಿಕೆಯಿಂದ ಕೂಡ ನಿಮ್ಮ ಮಕ್ಕಳನ್ನಾಗಿರ್ಬೋದು, ಗಂಡನನ್ನಾಗಿರ್ಬೋದು, ಹೆಂಡತಿಯನ್ನಾಗಿರ್ಬೋದು, ಕೆಲವು ಸಂಬಂಧಗಳನ್ನಾಗಿರ್ಬೋದು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅದು ಬಿಟ್ಟು ಜಗಳ ಮಾಡಿ, ಇಲ್ಲ ಅಂದರೆ ನೀವು ಹೀಗೆ ಇರಬೇಕು ಹಾಗೆ ಇರಬೇಕು ಅಂಥೇಳಿ ನೀವೇನಾದರೂ ಒಂದು ರೀತಿಲಿ ಅವ್ರ ಮೇಲೆ ಒತ್ತಡ ಹೇರಿದಾಗ ಅವರು ನಿಮ್ಮನ್ನು ವಿರೋಧಿಸ್ತಾರೆ ಅನ್ನೋ ರೀತಿಲಿ, ಅಂದರೆ ಏನು ಮಾಡಬಾರ್ದು ಅಂತೇಳಿ ನೀವು ಬಯಸ್ತೀರೋ ಅದನ್ನೇ ಮಾಡಿಬಿಡ್ತಾರೆ ಒಂದೊಂದ್ಸರಿ. ಅದನ್ನೇ ಮಾಡಿ ಅವ್ರ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈಗಿನ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಇಲ್ಲಿ ಬಾಬಾರವರಿಂದ ನಿಮಗೆ ಸಂದೇಶ ಸಿಗ್ತಾ ಇದೆ. ಹಾಗಾಗಿ ನಿಯಂತ್ರಣ ಇಡಲಿಕ್ಕೆ ಪ್ರಯತ್ನ ಪಡಬೇಡಿ. ಅಂದರೆ ನಿಮ್ಮ ಒಂದು ಭರವಸೆ ಅವರಿಗೆ ಎಲ್ಲೋ ಒಂದು ರೀತಿಲಿ ಶಕ್ತಿ ತುಂಬುತ್ತೆ ಅನ್ನೋ ರೀತಿಲಿ, ಅಂದರೆ ಅವರಲ್ಲಿ ಒಂದು ಆತ್ಮವಿಶ್ವಾಸ ಹೆಚ್ಚಾಗಿ ಕೊಡೋದ್ರ ಜೊತೆಗೆ ಸ್ವತಂತ್ರತೆ ಸಿಕ್ಕಾಗ ಆ ಮನುಷ್ಯ ಹೆಚ್ಚಾಗಿ ತಪ್ಪು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷವಾದ ಸಂದೇಶ ಈ ದಿನ ನಿಮಗೆ ಸಿಗ್ತಾ ಇದೆ. ನೀವು ಬಹುಶಃ ಯಾರಿಗಾದರೂ ಅಥವಾ ಯಾವುದಾದ್ರೂ ಒಂದು ಫಲಿತಾಂಶಕ್ಕೆ ತುಂಬ ಅಂಟ್ಕೊಂಡಿದ್ದೀರಾ, ಅಂದರೆ ಅದು ನಂಗೆ ಸಿಗಬೇಕು, ಅದು ನ್ಯಾಯ ಸಿಗೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಪೂರ್ವಜರ ಆಸ್ತಿಗೋಸ್ಕರ ನೀವು ಒಂದು ಹೋರಾಟ ಮಾಡ್ತಾ ಇದ್ದೀರಾ, ಇಲ್ಲ ನಿಮ್ಮ ಪ್ರೇಮಕ್ಕೆ ಒಂದು ಹಂಬಲಿಸ್ತಾ ಇದ್ದೀರಾ, ಅವರು ದೂರ ಇದ್ದಾರೆ, ಅವರು ಮತ್ತೆ ನನ್ನ ಬಳಿ ಬರಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಇಲ್ಲ ಕೆಲವು ವೈಯಕ್ತಿಕ ಸಂಬಂಧಗಳನ್ನು ಸುಧಾರಿಸ್ಕೊಳ್ಬೇಕು ಅಂತ, ಅಂದರೆ ಅವರು ನಿಮ್ಮಿಂದ ದೂರ ಆದರೂ ಕೂಡ ನೀವು ಅವರೇ ಬೇಕು ಅಂತೇಳಿ ಇಲ್ಲಿ ಹಂಬಲಿಸ್ತಾ ಇದ್ದೀರಾ. ಹಾಗೆ ಕೆಲವು ಕನಸುಗಳು ಈಡೇರಬೇಕು ಅಂತ ಪ್ರಯತ್ನಿಸ್ತಾ ಇದ್ದಾರೆ, ಎಷ್ಟು ಸಾರಿ ಆ ಕನಸುಗಳು ನನಸಾಗ್ತಾ ಇಲ್ಲ, ಪ್ರಯತ್ನ ಪಟ್ಟಷ್ಟು ಆ ಕನಸುಗಳು ಕೈ ಜಾರಿ ಹೋಗ್ತಾ ಇದ್ದಾವೆ. ಇದರಿಂದ ನೀವು ಮಾನಸಿಕ ಹಾಗೆ ದೈಹಿಕ ಬಾಧೆಗೆ ಒಳಗಾಗಿದ್ದೀರಾ. ಇಲ್ಲಿ ಬಾಬಾ ನಿಮಗೆ ನನ್ನ ಉದಿಯ ಸೇವನೆ ಮಾಡಿ, ಧಾರಣೆ ಮಾಡಿ, ಅದು ನಿಮ್ಮನ್ನು ದೈಹಿಕ ಹಾಗೆ ಮಾನಸಿಕವಾಗಿ ಬಲಪಡಿಸುತ್ತೆ ಅನ್ನೋ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಸಂದೇಶ ಕೂಡ ಸಿಗ್ತಾ ಇದೆ. ಆ ಕನಸುಗಳು ಮುರಿದು ಹೋಗ್ತಾ ಇದ್ದಾವೆ, ಆದರೂ ಕೂಡ ಅವುಗಳ ಮೇಲೆ ನಿಮಗೆ ಒಂದು ವ್ಯಾಮೋಹ ಇದೆ. ಅಂದರೆ ಇದು ಒಂದು ಪೂರಕವಾದ ಭೂತಕಾಲದ ನೆನಪು. ಅಂದರೆ ಹೇಳ್ತಾ ಇದೆ ಇಲ್ಲಿ ಬ್ರಹ್ಮಾಂಡ. ಅಂದರೆ ಗುರು ಹೇಳ್ತಾ ಇದ್ರೆ ಇಲ್ಲಿ ಆ ಒಂದು ವ್ಯಕ್ತಿಗಾಗಿರ್ಬೋದು, ಆ ವಿಚಾರಕ್ಕಾಗಿರ್ಬೋದು, ಆ ಸಂಪತ್ತಿಗಾಗಿರ್ಬೋದು ನಿಮಗೆ ಹಿಂದಿನ ಜನ್ಮದ ನಂಟಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಅವುಗಳ ಕಡೆ ನೀವು ಹೆಚ್ಚೆಚ್ಚು ಆಕರ್ಷಣೆ ಆಗ್ತಾ ಇದ್ದೀರ. ಅದು ವ್ಯಕ್ತಿಯಾಗಿರ್ಬೋದು, ಸಂಬಂಧವೇ ಆಗಿರ್ಬೋದು, ಇಲ್ಲವೇ ಅದು ಒಂದು ಸಂಪತ್ತೇ ಆಗಿರ್ಬೋದು, ಅದರ ಕಡೆ ನೀವು ಆಕರ್ಷಣೆ ಆಗ್ತಾ ಇದ್ದೀರಾ ಅಂದರೆ ಅದು ಈ ಜನ್ಮದ ನಂಟಲ್ಲ, ಅದು ಹಿಂದಿನ ಜನ್ಮದ ನಂಟು. ಹಾಗಾಗಿ ಅದು ನಿಮಗೆ ಸಿಗಬೇಕು. ಹಾಗಾಗಿ ನೀನೇನಾದರೂ ಮಾಡಿ ನನ್ನನ್ನು ಪಡ್ಕೋ, ಪ್ರಾಮಾಣಿಕ ಪ್ರಯತ್ನ ಪಡು ಅನ್ನೋ ರೀತಿಲಿ ನಿಮಗೆ ಪ್ರೇರಣೆ ನೀಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತಾ ಇದೆ. ಅಂದರೆ ನೀನು ನನ್ನನ್ನು ಬಿಡಬೇಡ, ಪ್ರಯತ್ನ ಪಡು ನನ್ನನ್ನು ಪಡ್ಕೊಳ್ಳೋಕ್ಕೆ, ನಿನ್ನ ಆತ್ಮ ಆಗ ಉಸಿರಾಡಲು ಪ್ರಾರಂಭಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಸಂದೇಶ ಬರ್ತಾ ಇದೆ. ಅಂದರೆ ಬಿಡು ಅಂದರೆ ಕೈ ಬಿಡು ಅಂತಲ್ಲ, ಯಾವುದೋ ಒಂದು ಪ್ರೀತಿಯ ವಿಚಾರದಲ್ಲಿ ಬಿದ್ದಿದ್ದೀರಾ, ಆ ಪ್ರೀತಿ ಈಗ ಹಿಂದೆ ಸರಿದಿದೆ ಅಂದರೆ ಖಂಡಿತವಾಗಿ ಅದು ಯಾವುದೋ ಒಂದು ಋಣದ ಆಧಾರದ ಮೇಲೆ ನೀವು ಒಂದಾಗಿದ್ರಿ, ಈಗ ಅದರಲ್ಲಿ ಸ್ವಲ್ಪ ಅಂತರ ಉಂಟಾಗಿದೆ, ವೈಮನಸ್ಸು ಉಂಟಾಗಿದೆ ಅಂದರೆ ಇಲ್ಲಿ ನೀವು ಅದನ್ನು ಪಡ್ಕೊಳ್ಳೋಕೆ ಏನು ಪ್ರಾಮಾಣಿಕ ಪ್ರಯತ್ನ ಪಡ್ತಿದ್ರಲ್ಲ ಆ ಪ್ರಯತ್ನ ನೆರವೇರುತ್ತೆ, ಫಲ ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಒಟ್ಟಾರೆಯಾಗಿ ದೈವದ ಸಮಯಕ್ಕೆ ಅಂದರೆ ದೇವರು ಒಂದು ಒಳ್ಳೆಯ ಸಮಯವನ್ನು ತಂದು ಕೊಡ್ತಾರೆ, ಎಲ್ಲ ಬದಲಾವಣೆ ಮಾಡ್ತಾರೆ ಬಾಬಾ, ನನಗೆ ಆ ನಂಬಿಕೆ ಇದೆ ಅಂತ ಏನು ನೀವು ನಂಬಿಕೆ ಇಟ್ಟಿದ್ದೀರಲ್ಲ, ಖಂಡಿತ ಆ ಪ್ರಾರ್ಥನೆ ಹಾಗೆ ನೀವು ಪಡ್ತಾ ಇರುವ ಪ್ರಾಮಾಣಿಕ ಶ್ರಮಕ್ಕೆ ಫಲ ಸಿಗತ್ತೆ, ಫಲ ಖಂಡಿತವಾಗಿಯೂ ಸಿಗುತ್ತೆ. ಹಾಗಂತ ಅದೇ ವಿಚಾರವನ್ನು ಪದೇ ಪದೇ ನೆನಪು ಮಾಡಿಕೊಂಡು ಚಿಂತೆ ಮಾಡೋದು ಬೇಡ. ಈ ಸಮಯದಲ್ಲಿ ನಿಮ್ಮ ಮೇಲೂ ಕಾಳಜಿ ಮಾಡಬೇಕು, ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲೂ ಹಾಗೆ ನಿಮ್ಮನ್ನು ನಂಬಿದವರಿಗೂ ಸಂತೋಷ ಕೊಡಬೇಕು. ಅಪ್ಪ ಅಮ್ಮ ಹೀಗೆ ಯಾವುದೋ ಒಂದು ವಿಚಾರವನ್ನು ತಲೆಗೆ ಹಚ್ಕೊಂಡು ಇನ್ನು ಉಳಿದವರಿಗೆ ಶಿಕ್ಷೆ ಕೊಡಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಹಾಗಾಗಿ ನೀವು ಏನು ಪಡ್ಕೊಳ್ಬೇಕು ಅಂತಿದ್ರೋ ಅದ್ರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ, ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಸುತ್ತ ಇರುವವರಿಗೆ ನೋವು ಕೊಡಬೇಡಿ, ನೀವು ಏನು ಅನ್ಕೊಂಡಿದ್ರೋ ಆ ಕೆಲಸದ ಕಡೆ ಗಮನ ಕೊಡಿ, ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ, ಚಿಂತೆಗೆ ಈಡಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಯಾವುದೇ ಒಂದು ವಿಚಾರಕ್ಕೆ ಅಂಟ್ಕೊಳ್ಬಾರ್ದು, ಅದು ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವ ಭರವಸೆ ಮೇಲೆ, ಅದು ನಮಗೆ ಉತ್ತಮ ಆಗಿದೆ, ವಿಶೇಷವಾಗಿದೆ, ಬಾಬಾ ಅದನ್ನು ನನಗೆ ಕೊಡಿಸ್ತಾರೆ, ನನಗೇನು ಬೇಕೋ ಅದು ಬಾಬಾರವರಿಗೆ ತಿಳಿದಿದೆ ಅನ್ನೋ ರೀತಿಯಲ್ಲಿ ನೀವು ಈ ಸಮಯದಲ್ಲಿ ಏನು ಶರಣಾಗಿದ್ದೀರಲ್ಲ ಅದರ ಪ್ರಕಾರ ಖಂಡಿತವಾಗಿಯೂ ಅದು ನಿಮಗೆ ಸಿಗುತ್ತೆ. ಹಾಗಂತ ಆ ವಿಚಾರಕ್ಕೆ ಅಂಟ್ಕೊಂಡು ನೀವು ನಿಮ್ಮತನವನ್ನು ಕಳ್ಕೊಳ್ಬೇಡಿ, ನೀವು ಚಿಂತೆಗೆ ಜಾರಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ವಿಚಾರವನ್ನು ಹೇಳ್ತಾ ಇದ್ದಾರೆ. ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ, ನಿನ್ನ ಹಕ್ಕು ಕರ್ಮದ ಮೇಲೆ ಮಾತ್ರ ಇದೆ, ಫಲದ ಮೇಲೆ ಅಲ್ಲ, ಫಲ ಕೊಡುವವನು ನಾನಾಗಿದ್ದೇನೆ ಅನ್ನೋ ರೀತಿ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇದೆ. ಹಾಗಾಗಿ ಕರ್ಮ ಮಾಡಿ, ಯಾರಿಗೂ ಯಾರ ಬಗ್ಗೆನೂ ಅಂಟ್ಕೊಳ್ಳೋ ವಿಚಾರಕ್ಕೆ ಹೋಗಬೇಡಿ, ಹಿಡಿತನೂ ಸಾಧಿಸಬೇಡಿ, ನಂಬಿಕೆ ಇಡಿ, ಅವರಲ್ಲಿ ಒಂದು ಒಳ್ಳೆಯ ಬದಲಾವಣೆ ಆಗುತ್ತೆ. ಆ ನಿಮ್ಮ ಒಂದು ಮನಸ್ಸಿನ ಒಂದು ಪ್ರಾರ್ಥನೆ ಇದೆಯಲ್ಲ, ಖಂಡಿತವಾಗಿಯೂ ಅವರ ಮೇಲೆ ಪ್ರೇರಣೆ ಕೊಡುತ್ತೆ. ನೀವು ಆಡುವ ಶಬ್ದಗಳು ಅಂದರೆ ನನ್ನ ಮಗು ಒಳ್ಳೆ ರೀತಿಯಲ್ಲಿ ಒಂದು ವಿದ್ಯಾಭ್ಯಾಸ ಮಾಡುತ್ತೆ, ಅವನೊಂದು ಒಳ್ಳೆ ಭವಿಷ್ಯವನ್ನು ರೂಪಿಸ್ಕೊಳ್ತಾನೆ, ಹಾಗೆ ಅವನ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ತಾನೆ ಅಂತೇಳಿ ನೀವು ತಾಯಿಯಾಗಿ, ತಂದೆಯಾಗಿ, ಹಿತೈಷಿಯಾಗಿ ಅವ್ರ ಬಗ್ಗೆ ಒಂದು ಒಳ್ಳೆಯದನ್ನೇ ಹೆಚ್ಚಾಗಿ ಮಾತಾಡ್ತಾ ಹೋದಾಗ ಖಂಡಿತವಾಗಿಯೂ ಅದು ನಡೆಯುತ್ತೆ. ಯಾಕಂದರೆ ಶಬ್ದಗಳಿಗೆ ಅಂಥ ಶಕ್ತಿ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಹಾಗಾಗಿ ಯಾವಾಗಲೂ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಆಗಿರ್ಬೋದು, ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಮನೆಯವರ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಆಗ ಅದೇ ನಿಮಗೆ ಸಕಾರಾತ್ಮಕವಾಗಿ ಫಲದ ರೂಪದಲ್ಲಿ ಸಿಗುತ್ತೆ. ಹಾಗೆ ಅವರಲ್ಲೂ ಕೂಡ ಒಂದು ಬದಲಾವಣೆಯನ್ನು ತರುತ್ತೆ. ಅದು ಅವರ ಮೇಲೆ ಕೆಲಸ ಮಾಡುತ್ತೆ. ಯಾಕಂದರೆ ನೀವು ತಾಯಿಯಾಗಿ, ಹಿತೈಷಿಯಾಗಿ, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಸಂಬಂಧದಲ್ಲಿ ಇದ್ದು ಅವರಿಗೋಸ್ಕರ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅವರ ಮನಸ್ಸನ್ನು ಚಂಚಲಗೊಳಿಸದೆ ಯಾವುದೇ ರೀತಿ ಹಿಡಿತ ತಪ್ಪದಂತೆ ನೋಡಿಕೊಂಡು ಅವರಿಗೊಂದು ಒಳ್ಳೆಯ ಸನ್ಮಾರ್ಗದತ್ತ ಹೋಗಲಿಕ್ಕೆ ಮೌನವಾಗಿ ಕಾಣದ ಶಕ್ತಿಯಾಗಿ, ನಿಮಗೆ ಕಾಣಲ್ಲ ಆ ಶಕ್ತಿ, ಆದರೆ ನಿಮ್ಮ ಪರವಾಗಿ ಅದು ಅವರ ಪರವಾಗಿ ಕೆಲಸ ಮಾಡ್ತಾ ಇರತ್ತೆ. ಆಗ ನೀವು ಅವರಲ್ಲಿ ಬದಲಾವಣೆಯನ್ನು ಕಾಣ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವ ಪರಿವರ್ತನೆಯೇ ಆಗಲಿ ಯಾರನ್ನೇ ಆಗಲಿ ಹಠದಿಂದ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯ ನಿಮ್ಮ ದೃಷ್ಟಿಕೋನವನ್ನು ಬದಲಿಸಿ ಕೆಲವು ವಿಚಾರಗಳನ್ನು, ಕೆಲವು ಜನರನ್ನು ನೋಡಿ ಖಂಡಿತವಾಗಿಯೂ ಆ ಸಮಯ ನಿಮ್ಮ ಹೃದಯಕ್ಕೆ ಶಾಂತಿಯನ್ನು ನೀಡುತ್ತೆ, ಹಾಗೆ ಮುಂದಿನ ದಾರಿಯನ್ನು ತೋರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಮಕ್ಕಳ ಮೇಲೆ, ನಿಮ್ಮ ಗಂಡ, ನಿಮ್ಮ ಹೆಂಡತಿಯ ಮೇಲೆ ನಂಬಿಕೆ ಇಡಿ. ನಿಮ್ಮ ಪ್ರಾರ್ಥನೆಯ ಮೇಲೆ ಶ್ರದ್ಧೆ ಇಟ್ಟು ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಖಂಡಿತವಾಗಿ ನಿಮ್ಮ ಆಶೀರ್ವಾದಗಳು ಅವರನ್ನು ಬಲವಾಗಿ ರಕ್ಷಣೆ ಮಾಡ್ತವೆ. ಹಾಗೆ ಅವರಲ್ಲಿ ಯಾವ ಬದಲಾವಣೆಯನ್ನು ಕಾಣಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ರೋ ಖಂಡಿತವಾಗಿಯೂ ಆ ಬದಲಾವಣೆಯನ್ನು ಕಾಣ್ತೀರಾ. ಎಷ್ಟು ಹಿಡಿತಕ್ಕೆ ತಗೊಳ್ಳೋಕ್ಕೆ ಪ್ರಯತ್ನ ಪಡ್ತೀರೋ ಅವರು ಅಷ್ಟೇ ಹಿಡಿತದಿಂದ ಜಾರಿಸ್ಕೊಳ್ತಾರೆ. ಅಂದರೆ ನಿಮ್ಮ ಕಣ್ಣು ಮರೆಯಾಗಾದರೂ ಆ ಕೆಲಸವನ್ನು ಈಡೇರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ಮಗು ನಡೀಲಿಕ್ಕೆ ಇಲ್ಲ ಆಟ ಆಡಲಿಕ್ಕೆ ನೀವು ಹೋಗದೆ ತಡೀತಾ ಇದ್ದೀರಾ ಅಂದರೆ ಅದರ ಕರ್ಮವನ್ನು ತಡೀತಾ ಇದ್ದೀರಾ. ಆದರೆ ಅದು ನಿಮ್ಮ ಕಣ್ಣು ತಪ್ಪಿಸಿ ಆದರೂ ನಾನು ಆ ಕೆಲಸ ಮಾಡೋದೇ ಸರಿ ಅನ್ನೋ ರೀತಿಲಿ ನಿಮ್ಮ ಕಣ್ಣು ತಪ್ಪಿಸಿ ಆ ಕೆಲಸ ಮಾಡುತ್ತೆ. ಆಗ ನೀವು ಎದುರಿಗೆ ನಿಂತು ಆ ವಿಚಾರಗಳಿಗೆ ಅಂದರೆ ಆ ಮಗುವಿಗೆ ಸ್ಪಂದಿಸಿದರೆ, ಆಟ ಆಡಲಿಕ್ಕೆ ಬಿಟ್ಟಾಗ, ನಡಿಲಿಕ್ಕೆ ಬಿಟ್ಟಾಗ ಆ ಮಗುವಿಗೆ ಒಂದು ರೀತಿಯ ಭರವಸೆ ಬರುತ್ತೆ. ಆಗ ಅದು ನಿಮ್ಮನ್ನೇ ಬಯಸುತ್ತೆ ಎಲ್ಲ ರೀತಿಲೂ ಒಂದು ಮುಂದೆ ಹೋಗಬೇಕಾದ್ರೆ ಪ್ರೇರಣೆ ತಗೊಳ್ಳೋಕ್ಕೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತಾ ಇದೆ. ಅಲ್ಲಿಗೆ ಎಲ್ಲವೂ ಪರಿವರ್ತನೆಯ ಚಕ್ರದಲ್ಲೇ ಇದೆ. ಅದಕ್ಕೋಸ್ಕರ ನೀವು ಅಂಟಿಕೊಳ್ಳದೆ ಇದ್ದರೆ ನಿಮ್ಮ ಬಾಳು ಹಗುರವಾಗುತ್ತೆ, ಅಂದರೆ ಮನಸ್ಸು ಹಗುರವಾಗುತ್ತೆ. ಹಗುರವಾದ ಮನಸ್ಸಿಗೆ ಒಂದು ಒಳ್ಳೆಯ ರೀತಿಯ ಸಮತೋಲನ ಉಂಟಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ನಿಮಗೆ ಸಂದೇಶವನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಈಗಿನ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ನಿಮ್ಮ ಮನಸ್ಸು ತುಂಬ ಭಾರವಾಗಿದೆ ಅಂತೇಳಿ ಅನ್ನಿಸ್ದಾಗ ಬೆಳಗಿನ ಸಮಯದಲ್ಲಿ ಒಂದು ಪ್ರಾರ್ಥನೆ ಮಾಡಿ, ಧ್ಯಾನ ಮಾಡಿ, ಹಾಗೆ ಮನೆಯಲ್ಲಿ ಧೂಪವನ್ನು ಬೆಳಗಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಇದರಿಂದ ನಿಮ್ಮ ಮನೆಯಲ್ಲಿರುವ ಹಾಗೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ಹೊರ ಹೋಗುತ್ತೆ. ದೀಪದ ಬೆಳಕು, ಆ ಧ್ಯಾನದ ಬೆಳಕು ನಿಮ್ಮನ್ನು ಎಲ್ಲೋ ಒಂದು ರೀತಿಲಿ ಹೀಲ್ ಮಾಡಿ ನೀವು ಮುಂದೆ ಹೋಗಲಿಕ್ಕೆ ಒಂದು ಉತ್ಸಾಹವನ್ನು, ಬಲವನ್ನು, ನಂಬಿಕೆಯನ್ನು ತುಂಬಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇಲ್ಲಿ ಬಾಬಾರವರಿಂದ ನಿಮಗೆ ಇನ್ನೊಂದು ಅತ್ಯುತ್ತಮವಾದ ಸಂದೇಶ ಏನು ಸಿಗ್ತಾ ಇದೆ ಅಂದರೆ, ಈ ಸಮಯದಲ್ಲಿ ಅವರ ಒಂದು ಪಾದಗಳಲ್ಲಿ ಶರಣಾಗಿ ಯಾವ ಪ್ರಾರ್ಥನೆಯನ್ನು ಇಟ್ಟಿದ್ದೀರೋ, ಹಾಗೆ ನೀವು ಬಯಸ್ತಾ ಇದ್ದೀರೋ, ಈ ಸಮಯದಲ್ಲಿ ನಿಮ್ಮ ಮನಸ್ಸು ಏನನ್ನು ಬಯಸ್ತಿದೋ ಅದು ಎಂದಾದರೂ ಅದು ನಿಮಗೆ ದಕ್ಕಿಯೇ ತೀರುತ್ತೆ ಅನ್ನೋ ರೀತಿಲಿ ಇಲ್ಲಿ ಸಂದೇಶ ಸಿಗ್ತದೆ. ಅದೇ ಅದರಿಂದ ನಿಮ್ಗೆ ಏನಾದರೂ ಕೆಟ್ಟದಾಗತ್ತೆ ಅನ್ನೋದಾದರೆ, ಇಲ್ಲ ಅದು ನಿಮಗೆ ಸಿಗಬಾರ್ದು ಅಂತ ಹೇಳಿ ಗುರುವು ನಿರ್ಧಾರ ಮಾಡಿದ್ದಾರೆ ಅಂದರೆ ಅದರಿಂದ ನಿಮಗೆ ತುಂಬ ತೊಂದರೆ ಆಗತ್ತೆ ಅನ್ನೋದಾದರೆ ಖಂಡಿತ ನೀವೆಷ್ಟೇ ಪ್ರಯತ್ನ ಪಟ್ಟರೂ ಅದು ನಿಮಗೆ ಸಿಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಎರಡಕ್ಕೂ ಕೂಡ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಬೇಕು, ಕೃತಜ್ಞತರಾಗಬೇಕು. ಯಾಕಂದರೆ ನೀವು ಏನು ಬಯಸ್ತಾ ಇದ್ರೋ ಅದು ಸಿಕ್ಕಾಗ ಗುರುವಿನ ಕೃಪೆ, ಹಾಗಾಗಿ ಅದನ್ನು ಎಲ್ಲ ರೀತಿಯಲ್ಲಿ ಅವರು ಶುದ್ಧಗೊಳಿಸಿ ಕೊಟ್ಟಿದ್ದಾರೆ ಅಂತೇಳಿ ಕೃತಜ್ಞತೆಯನ್ನು ಸಲ್ಲಿಸಿ, ಅದು ನಿಮಗೆ ಸಿಗಲಿಲ್ಲ ಅಂತೇಳಿ ಅಂದ್ಕೊಂಡಾಗ ಅದರಲ್ಲೂ ಏನೋ ಒಂದು ಒಳ್ಳೆಯ ಒಂದು ಆಶೀರ್ವಾದ ಇದೆ, ನನಗೋಸ್ಕರ ಏನೋ ಒಳ್ಳೆಯದೇ ಮಾಡಿದ್ದಾರೆ ಗುರು ಅನ್ನೋ ರೀತಿಲಿ ಮನಸ್ಸನ್ನು ಶಾಂತಗೊಳಿಸಿ ಮುಂದಿನ ಜೀವನದಲ್ಲಿ ನೀವು ಮುಂದುವರೆದಾಗ ಖಂಡಿತವಾಗಿ ಅಲ್ಲಿ ನಿಮಗೆ ನೀವು ಬಯಸಿದ್ದಕ್ಕಿಂತ ವಿಶೇಷವಾದದ್ದೇ ನಿಮಗೆ ಸಿಗುತ್ತೆ. ಬದಲಾವಣೆ ಜಗತ್ತಿನ ನಿಯಮವಾಗಿದೆ. ಆ ಬದಲಾವಣೆಗೆ ನೀವಿಲ್ಲಿ ಸ್ಪಂದಿಸಲೇಬೇಕು ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ, ಪ್ರೀತಿಸು, ಶ್ರಮಿಸು, ಆದರೆ ಬಿಟ್ಬಿಡು ಅಂತ ಹೇಳಿ ಇಲ್ಲಿ ಬಾಬಾ ನಿಮಗೆ ಒಂದು ಸ್ವಾತಂತ್ರ್ಯವನ್ನು ಕೊಡ್ತಾ ಇದ್ದಾರೆ. ಇದರ ಅರ್ಥ ನೀವೇ ಮಾಡ್ಕೊಳ್ಬೇಕು. ಈ ಸಮಯ ಹೇಗಿದೆ ಅಂದರೆ ನಿಮ್ಮ ಮನಸ್ಸಿನ ಒಂದು ಕತ್ತಲೆಯನ್ನು ದೂರ ಮಾಡಿಕೊಂಡು ನಿಮ್ಮ ಆತ್ಮದ ಬೆಳಕನ್ನು ಅರಿತುಕೊಳ್ಳುವ ಕ್ಷಣವಾಗಿದೆ. ಈ ವರ್ಷ ನಿಮ್ಮ ಪಾಲಿಗೆ ಕೊನೆಯ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂದರೆ ಒಂದು ದೈವಶಕ್ತಿಯ ಆಶೀರ್ವಾದಕ್ಕೆ ನೀವು ಕಾರಣರಾಗ್ತೀರಾ. ಅದರಿಂದ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ತಿರುವು ಸಿಗುತ್ತೆ, ಒಂದು ಹೊಸ ಆರಂಭ ಆಗುತ್ತೆ, ಸುಂದರವಾದ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರ್ತವೆ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಒಂದು ಕರ್ಮದ ಬಾಗಿಲು ಬಹಳ ವಿಶೇಷವಾಗಿ ತೆರೀತಾ ಇದೆ. ಹಳೆಯ ತೊಂದರೆಗಳು, ಕಷ್ಟಗಳು ನಿಧಾನವಾಗಿ ದೂರವಾಗ್ತಾ ಇದ್ದಾವೆ. ಹಣಕಾಸು ಹಾಗೆ ವೃತ್ತಿಯಲ್ಲಿ ಬೆಳಕು ಕಾಣುವ ಕಾಲ ಶುರುವಾಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಆಶೀರ್ವಾದವನ್ನು ಕೊಡ್ತಿದ್ದಾರೆ. ಅಂದರೆ ನಿಮ್ಮ ಶ್ರಮ ಈಗ ಫಲ ಕೊಡಲಿಕ್ಕೆ ಶುರು ಮಾಡಿದೆ. ನಂಬಿಕೆ ಇಡಿ, ಆ ನಂಬಿಕೆ ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ಮತ್ತೊಮ್ಮೆ ನಿಮಗೆ ಇಲ್ಲಿ ಬ್ಲೆಸ್ಸಿಂಗನ್ನು ಕೊಡ್ತಿದ್ದಾರೆ. ಅಂದರೆ ನಾನು ನಿಮ್ಮ ಕತ್ತಲೆ ತುಂಬಿದ ಜೀವನದಲ್ಲಿ ಒಂದು ಬೆಳಕನ್ನು ಮೂಡಿಸ್ತಾ ಇದ್ದೀನಿ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿ ನೀವು ಸೋಲೋದಿಲ್ಲ, ಗೆಲ್ಲಿಸ್ತೀನಿ ನಾನು ನಿಮ್ಮನ್ನು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಮೆಸೇಜ್ ಸಿಗ್ತಾ ಇದೆ, ಹಣ ಹಾಗೂ ಮನಃಶಾಂತಿಯ ಸಮತೋಲನ ನಿಮ್ಮ ಬದುಕಿನ ಮೌಲ್ಯಗಳನ್ನು ಮರುಪರಿಶೀಲಿಸುತ್ತಿದೆ ಅನ್ನೋ ರೀತಿಲಿ. ಅಂದರೆ ಹೊಸ ಸಂಬಂಧಗಳು, ಹೊಸ ಶಕ್ತಿಯ ಒಂದು ಪ್ರವೇಶ ನಿಮ್ಮ ಜೀವನದಲ್ಲಿ ಆಗತ್ತೆ. ಅಂದರೆ ಹೊಸ ಸಂಬಂಧಗಳು ಅಂದರೆ ನೀವು ಮದುವೆ ಆಗ್ಬೋದು, ನಿಮ್ಮ ಜೀವನಕ್ಕೆ ಯಾರಾದರೂ ಒಂದು ಅತಿಥಿ ಬರ್ಬೋದು, ನಿಮ್ಮ ಮನೆಗೆ ಬರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಒಂದು ಶಕ್ತಿಯ ಪ್ರವೇಶ ಆಗತ್ತೆ. ಇದು ದೈವ ಸಂದೇಶ. ಹಾಗೆ ನಿಮ್ಮ ಧೈರ್ಯ ನಿಮ್ಮ ಸಂಪತ್ತಾಗಿದೆ, ಅದನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ. ಆತ್ಮವಿಶ್ವಾಸದಿಂದ ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತಾ ಮುಂದೆ ಹೋಗ್ತಾ ಹೋಗಿ ಬದಲಾವಣೆ ಆಗ್ತಾನೆ ಹೋಗುತ್ತೆ. ಇಲ್ಲಾಂದರೆ ನೀವು ಕುಗ್ಗಿ ದುರ್ಬಲತೆಗೆ ಜಾರಿ ನಿಂತುಬಿಟ್ರೆ ಅಲ್ಲೇ ನಿಂತುಬಿಡ್ತೀರ. ಎಲ್ಲಿವರೆಗೂ ನೀವು ಧೈರ್ಯವಾಗಿ ಸಮಸ್ಯೆಗಳನ್ನು ಎದುರಿಸೋದಿಲ್ವೋ ಅಲ್ಲಿವರೆಗೂ ನಿಮಗೆ ಹೊಸ ದಾರಿ ಕಾಣೋದಿಲ್ಲ. ಹಾಗಾಗಿ ಮುನ್ನುಗ್ಗಿ, ಏನೇ ಬರಲಿ ಮುನ್ನುಗ್ಗಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಮನಸ್ಸಿನ ಬೆಳಕು ಏನಿದೆಯಲ್ಲ ಹಳೆಯ ಗೊಂದಲಗಳನ್ನು ಕರಗಿ ಹೋಗುವಂತೆ ಮಾಡುತ್ತೆ. ಹಾಗಾಗಿ ಧ್ಯಾನ ಮಾಡಿ, ಪ್ರಾರ್ಥನೆ ಮಾಡಿ, ಹಾಗೆ ಮತ್ತೆ ಒಂದು ದೀಪಾರಾಧನೆ ಮಾಡ್ತಾ ಇದ್ದೀರಾ, ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಒಟ್ಟಾರೆಯಾಗಿ ಒಂದು ಕರ್ಮದ ಒಳ್ಳೆಯ ಹಾದಿಯನ್ನು ಹಿಡಿದು ನೀವು ಸಾಕ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನಕ್ಕೆ ಹೊಸ ಸ್ಪಷ್ಟತೆಯನ್ನು ಕೊಡ್ತಾ ಇದ್ದೇವೆ. ನಿಮಗೆ ಅದರ ಅರಿವು ಆಗದೇ ಇರ್ಬೋದು. ನಾನು ಎಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಒಂದು ಪರಿವರ್ತನೆ ಆಗ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಖಂಡಿತ ಪರಿವರ್ತನೆ ಆಗ್ತಾ ಇದೆ. ಅದಕ್ಕೆಲ್ಲ ನಿಮ್ಮ ಜೀವನದಲ್ಲಿ ಆ ರೀತಿಯ ಒಂದು ಘಟನೆಗಳು ಘಟಿಸ್ತಾ ಇದ್ದಾವೆ, ಅವು ನಿಮ್ಮನ್ನು ಒಂದು ಪುನರಾರಂಭಿಸ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಒಂದು ಆಶೀರ್ವಾದವನ್ನು ಕೊಡ್ತಿದ್ದಾರೆ. ಹಾಗೆ ಮಾತು ಮತ್ತು ಮನಸ್ಸು ಒಂದಾದಾಗ ಅದ್ಭುತಗಳು ಸಂಭವಿಸ್ತವೆ. ಹಾಗಾಗಿ ಸ್ವಲ್ಪ ಮೌನದಿಂದ ಆಲೋಚನೆ ಮಾಡೋದನ್ನು ಕಲೀರಿ. ಮಾತು ಹೇಗಿರಬೇಕು ಅಂದರೆ ಸಂಯಮದಿಂದ ಕೂಡಿರಬೇಕು, ನಮ್ರತೆಯಿಂದ ಕೂಡಿರಬೇಕು. ಯಾರ ಮನಸ್ಸಿಗೂ ಘಾಸಿಗೊಳಿಸಬಾರ್ದು. ಯಾಕಂದರೆ ಇನ್ನೊಬ್ಬರು ಮನಸ್ಸನ್ನು ಘಾಸಿಗೊಳಿಸೋದ್ರಿಂದ ಅದು ಅವರಿಗಿಂತ ಹೆಚ್ಚಾಗಿ ನಿಮಗೆ ನೋವು ಕೊಡುತ್ತೆ. ಅಂದರೆ ಆ ಕರ್ಮದ ಭಾರವನ್ನು ಮರಳಿ ನೀವೇ ಪಡ್ಕೊಳ್ತೀರಾ. ಹಾಗಾಗಿ ಯಾರಿಗೂ ನೋವು ಕೊಡೋ ಪ್ರಯತ್ನವನ್ನು ಮಾಡಬೇಡಿ. ಯಾರೋ ಏನೋ ನೋವು ಕೊಟ್ಟಿದ್ದಾರೆ ಅಂತ ಅದನ್ನು ಮರಳಿ ಕೊಡಬೇಕು ಅಂತ ಏನಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ನೀವು ಅವರನ್ನು ಕ್ಷಮಿಸ್ಬಿಟ್ರೆ ಆ ನೋವು ಏನಿದೆಯಲ್ಲ ಅವರು ಅನುಭವಿಸುವಂತಾಗತ್ತೆ ಮುಂದೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅದ್ಭುತ ಘಟನೆಗಳು ಸಂಭವಿಸ್ತವೆ. ಇದರಿಂದ ನೀವು ಖುಷಿ ಆಗ್ತೀರಾ ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿ ನಿರೀಕ್ಷೆ ಮಾಡದ್ದು ನಿಮಗೆ ಸಿಗುತ್ತೆ. ಅದರಿಂದ ನೀವು ಖುಷಿ ಆಗ್ತೀರಾ. ಅದು ಪ್ರೀತಿಯಾಗಿರ್ಬೋದು, ಉಡುಗೊರೆ ಆಗಿರ್ಬೋದು, ಒಟ್ಟಾರೆಯಾಗಿ ನೀವು ಅವರಿಂದ ಪಡಿಬೇಕು ಅಂತೇಳಿ ಅಂದ್ಕೊಂಡಿದ್ರೆ ಅದು ಅನಿರೀಕ್ಷಿತ ಅಲ್ಲ, ನಿರೀಕ್ಷಿತವಾಗಿ ನಿಮ್ಮ ಒಂದು ಸಮರ್ಪಣಾ ಭಾವದ ಪ್ರಸನ್ನರಾಗಿ ಆ ಗುರುವೇ ಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಜೀವನದ ಹಳೆಯ ಏನು ಗೊಂದಲಗಳಿದಾವಲ್ಲ ಅವು ಮಂಜಿನಂತೆ ಕರಗಿ ಹೋಗ್ತವೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಸ್ವಲ್ಪ ಸಂಯಮ ತಾಳ್ಮೆಯಿಂದ ಕಾರ್ಯನಿರ್ವಹಿಸಬೇಕು. ಯಾಕಂದರೆ ನಾನು ನಿಮ್ಮೊಳಗೆ, ನೀವು ಶರಣಾದ ಮರುಕ್ಷಣವೇ ನಿಮ್ಮೊಳಗಿಂದ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ, ನಾನು ನಿಮ್ಮ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಿದ್ದಾರೆ. ಹಾಗೆ ನಿಮ್ಮ ಕುಟುಂಬದಲ್ಲಿ ಪ್ರೀತಿ ಮತ್ತು ಶಾಂತಿ ಶುದ್ಧೀಕರಣ ನಡೀತಾ ಇದೆ, ಅದು ನಿಮಗೆ ಸಿಗುತ್ತೆ. ದೀಪಾರಾಧನೆ ಮಾಡಿ ಅನ್ನೋ ರೀತಿಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಈ ತಿಂಗಳಲ್ಲಿ ನೀವು ಎಷ್ಟು ದೀಪಾರಾಧನೆ ಮಾಡ್ತೀರೋ ಅಷ್ಟೇ ನಿಮ್ಮ ಒಂದು ಸಂಬಂಧಗಳು ಸರಿ ಹೋಗ್ತವೆ. ಗುರುವಿನ ಶರಣದಲ್ಲಿ ಹೋಗಿ, ದೇವಸ್ಥಾನಗಳಿಗೆ ಹೋಗಿ, ಅಂದರೆ ಒಂದು ಕಲ್ಯಾಣಿ ಎದುರಿಗಾಗಿರ್ಬೋದು, ಈ ರೀತಿಯಾಗಿ ದೀಪಾರಾಧನೆ ಮಾಡಿ ದೇವರ ಕೃಪೆ ತುಂಬಿ ಹರಿಯುತ್ತೆ ನಿಮ್ಮ ಮೇಲೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಮಾತೃದೇವೋಭವ ಪಿತೃದೇವೋಭವ ಅನ್ನುವ ರೀತಿಲಿ ಮನೆಯವರ ಪ್ರೀತಿ ನಿಮ್ಮ ಶಕ್ತಿಯಾಗಿದೆ, ಅದನ್ನು ಮರಿಬೇಡಿ. ಯಾಕಂದರೆ ಅವರಿಂದಲೇ ನಿಮಗೆ ಪ್ರೇರಣೆ ಸಿಗೋದು, ಅವರಿಂದಲೇ ನಿಮಗೆ ಬದುಕಿಗೆ ಒಂದು ದಾರಿ ಸಿಗೋದು, ಅದನ್ನು ಮರಿಬೇಡಿ. ಅಂದರೆ ಮನೆಯೇ ಮೊದಲ ಪಾಠಶಾಲೆ ಅನ್ನೋ ಹಾಗೆ ನಿಮ್ಮ ಜೀವನ ಅಲ್ಲಿಂದಲೇ ಶುರುವಾಗುತ್ತೆ, ಅಲ್ಲಿಂದಲೇ ಕೊನೆಗೊಳ್ಳುತ್ತೆ, ಅಲ್ಲಿಗೆ ಬಂದು ಕೊನೆಗೊಳ್ಳುತ್ತೆ, ಅದನ್ನು ಮರಿಬೇಡಿ. ಹಾಗಾಗಿ ಮನೆಯವರಿಗೆ, ಮನೆಗೆ ಮೊದಲು ಒಂದು ಗೌರವ, ಒಂದು ಬೆಲೆಯನ್ನು ಕೊಟ್ಟು ನೀವು ದಿನನಿತ್ಯ ನಿಮ್ಮ ಜೀವನವನ್ನು ಶುರು ಮಾಡಿದ್ರೆ ಅದು ಆತ್ಮವಿಶ್ವಾಸದಿಂದ ನಿಮ್ಮ ಜೀವನಕ್ಕೆ ಒಂದು ಬೆಳಕನ್ನು ಹಾಗೆ ಹೊಸ ಯೋಜನೆಗಳನ್ನು ಯಶಸ್ವಿ ಆಗುವಂತೆ ಮಾಡುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮಲ್ಲಿ ನಾಯಕತ್ವದ ಗುಣ ತುಂಬ ಇದೆ. ಈ ಸಮಯದಲ್ಲಿ ನಿಮ್ಮ ಎನರ್ಜಿ ಯಾವ ರೀತಿ ಒಂದು ಫೀಲ್ ಆಗ್ತಾ ಇದೆ ಅಂದರೆ ನಿಮ್ಮ ಮನಸ್ಸು ಶುದ್ಧತೆಯ ಕಡೆಗೆ ಹೋಗ್ತಾ ಇದೆ. ಇದರಿಂದ ಪುನರುತ್ಥಾನ ಅಂದರೆ ಹಳೆಯ ಗಾಯಗಳನ್ನು ಕ್ಷಮೆಯ ಮೂಲಕ ನೀವು ಶುದ್ಧೀಕರಣಗೊಳಿಸ್ಕೊಂಡಿದ್ದೀರಾ ಮತ್ತು ಪ್ರಾರ್ಥನೆಯಿಂದ ನೀವು ಒಂದು ಹೊಸ ಜೀವನವನ್ನು ಆರಿಸ್ಕೊಂಡಿದ್ದೀರಾ. ಖಂಡಿತವಾಗಿ ಒಂದು ಆರೋಗ್ಯ ಆಗಿರ್ಬೋದು, ಆಧ್ಯಾತ್ಮಿಕ ಶಕ್ತಿ ಆಗಿರ್ಬೋದು, ಹಾಗೆ ಕೆಲವು ಆರ್ಥಿಕ ಲಾಭಗಳಾಗಿರ್ಬೋದು ನಿಮಗೆ ದೊರೆಯುತ್ತೆ ಮುಂದಿನ ದಿನಗಳಲ್ಲಿ. ಇದು ಗುರುವಿನ ಆಶೀರ್ವಾದ. ಈ ಆಶೀರ್ವಾದದ ಮೇಲೆ ನಂಬಿಕೆ ಇದ್ದಷ್ಟು ಅದು ನಿಮ್ಮ ಜೀವನದಲ್ಲಿ ಸತ್ಯವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ನಿಮ್ಮ ನಿಮ್ಮ ಒಂದು ಆತ್ಮವಿಶ್ವಾಸಕ್ಕೆ, ಭಕ್ತಿಗೆ, ಹಾಗೆ ಒಂದು ನಂಬಿಕೆಗೆ ಅನುಗುಣವಾಗಿ ಅವು ಸಮಯಕ್ಕೆ ಸರಿಯಾಗಿ ಬಂದು ನಿಮ್ಮನ್ನು ತಲುಪ್ತವೆ. ಇದು ದೈವ ಸಂದೇಶ. ಹಾಗೆ ನಿಮ್ಮ ಪ್ರೀತಿ ಮತ್ತು ಸೇವೆ, ಹಾಗೆ ನಿಮ್ಮ ಒಂದು ದಯೆಯ ಭಾವ ನಿಮ್ಮ ಆತ್ಮದ ಒಂದು ಔಷಧಿಯಾಗಿ ಕೆಲಸ ಮಾಡ್ತಾಯಿದೆ. ಅಂದರೆ ಈ ಎಲ್ಲ ರೀತಿಯ ಒಂದು ದಯೆ, ಕರುಣೆ, ಪ್ರೇಮ, ದಯೆಯಿಂದ ಸೇವೆಯನ್ನು ಮಾಡ್ತಾಯಿದ್ದಾರೆ. ಅದು ಯಾರಿಗೇ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ, ನಿಸ್ಸಹಾಯಕರಿಗೆ, ನಿಮ್ಮ ತಂದೆ ತಾಯಿಗೆ, ಯಾರಿಗೆ ನೀವು ಒಂದು ಸೇವೆ ಮಾಡಿದರೂ ಕೂಡ ಔಷಧಿಯ ಥರ ನಿಮ್ಮ ಜೀವನದ ಮೇಲೆ ಕೆಲಸ ಮಾಡುತ್ತೆ, ನಿಮ್ಮನ್ನು ಹೀಲ್ ಮಾಡುತ್ತೆ, ನೀವು ಮುಂದೆ ಹೋಗಲಿಕ್ಕೆ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ. ಈ ರೀತಿ ಮಾರ್ಗದರ್ಶನ ನಿಮಗೆ ಗುರುವಿನಿಂದ ಈ ಸಮಯದಲ್ಲಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮನ್ನು ಬಾಬಾ ಪುನರ್ ಪ್ರಾರಂಭಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಹಿಂದಿನದನ್ನು ಕ್ಷಮಿಸಿದ್ದಾರೆ. ನೀವು ಹಿಂದೆ ಏನು ತಪ್ಪು ಮಾಡಿದಿರೋ ಇಲ್ಲ ಏನೋ ಗೊತ್ತಿಲ್ಲ. ಆದರೆ ಬಾಬಾರವರ ಶರಣದಲ್ಲಿ ಬಂದ ಮೇಲೆ ನಿಮಗೆ ಅವರಿಂದ ಕ್ಷಮೆ ಸಿಕ್ಕಿದೆ. ನೀವು ಮುಂದೆ ಹೋಗಲಿಕ್ಕೆ ಅವರು ನಿಮ್ಮನ್ನು ಈ ರೀತಿ ತಯಾರಿ, ನಿಮ್ಮನ್ನು ಈ ರೀತಿ ಬದಲಾಯಿಸಿ ನಿಮಗೆ ಕರ್ಮದ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಆ ದಾರಿಯಲ್ಲೇ ನೀವೀಗ ಸಾಗ್ತಾ ಇದ್ದಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಸಮತೋಲನದ ಬೆಳಕು ಮೂಡುತ್ತೆ. ಹಾಗೆಯೇ ಕೆಲವು ಸಂಬಂಧಗಳಲ್ಲಿ ಸಮಾಧಾನ ಕೂಡ ನಿಮಗೆ ಸಿಗುತ್ತೆ. ಹಣಕಾಸು ಸ್ಥಿತಿ ಕೂಡ ಸುಧಾರಿಸುತ್ತೆ. ಸಾಯಿಯ ಆಶೀರ್ವಾದ ಇದು. ಯಾಕಂದರೆ ಶಾಂತಿ ನಿಮ್ಮೊಳಗಿದೆ, ಅದನ್ನೇ ಬೆಳಗಿಸಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಯಾಕಂದರೆ ಆ ಶಾಂತಿ ನಾನೇ ಆಗಿದ್ದೀನಿ, ಅದನ್ನೇ ದೀಪದ ರೀತಿ ಬೆಳಗಿಸಿ. ಆಗ ನಿಮ್ಮ ಜೀವನದಲ್ಲಿರುವ ಅಂಧಕಾರ, ಒಂದು ನಕಾರಾತ್ಮಕತೆ ಅನ್ನೋದು ದೂರವಾಗ್ತಾ ಹೋಗುತ್ತೆ. ಹಾಗೆ ಇಲ್ಲಿ ಈ ಸಮಯ ಏನಿದೆಯಲ್ಲ ಅದು ನಿಮ್ಮ ಪುನರುತ್ಥಾನದ ಸಮಯ ಆಗಿದೆ. ಹಳೆಯ ದುಃಖ ಮುಗಿಯುತ್ತೆ. ನಿಮ್ಮ ಒಂದು ಆತ್ಮ ಹೊಸ ಶಕ್ತಿಯೊಂದಿಗೆ ಬೆಳಗುತ್ತೆ. ನಿಮ್ಮ ಕನಸುಗಳಿಗೆ ಶಕ್ತಿ ಸಿಗತ್ತೆ. ನಿಮ್ಮ ಕನಸುಗಳಿಗೆ ಒಂದು ಹೊಸ ಶಕ್ತಿ ಸಿಗತ್ತೆ. ಅಂದರೆ ಕತ್ತಲೆಯ ನಂತರ ಬೆಳಕು ನಿಮ್ಮದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಿದ್ದಾರೆ. ನಿಮ್ಮ ಒಂದು ಹೊಸ ಪ್ರಯಾಣ ಹೊಸ ಆಸೆಯ ಕಡೆಗೆ, ಅಂದರೆ ದೈವ ನಿಮ್ಮನ್ನು ಹೊಸ ಮಾರ್ಗದತ್ತ ಕರೆದೊಯ್ತಾ ಇದೆ. ಆ ಗುರುವನ್ನು ನಂಬಿದ್ದೀರಾ, ಹಾಗೆ ದೇವರನ್ನು ನಂಬಿ ನಡೀತಾ ಇದ್ದೀರಾ ಅಂದರೆ ಶಿಕ್ಷಣ, ಯಾತ್ರೆ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆ ಅವಕಾಶಗಳು ನಿಮಗೆ ಸಿಗ್ತವೆ. ಅನ್ನೋ ರೀತಿಲಿ ಇಲ್ಲಿ ಸಾಯಿ ಆಶೀರ್ವಾದ ಸಿಗ್ತದೆ. ನಂಬಿಕೆ ಇಟ್ಟು ಹೆಜ್ಜೆ ಹಾಕಿ ದೇವರು ನಿಮ್ಮೊಂದಿಗಿದ್ದಾನೆ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ನಿಮಗೆ ಭರವಸೆನ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಶ್ರಮದ ಫಲ ಖಂಡಿತವಾಗಿ ಸಿಗುತ್ತೆ. ನಿಮ್ಮ ಪರಿಶ್ರಮ ಈಗ ಫಲ ಕೊಡಲು ಸಿದ್ಧವಾಗಿದೆ. ಉದ್ಯೋಗ ಅಥವಾ ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಇದು ಕೂಡ ದೈವ ಸಂದೇಶ ಆಗಿ ಬರ್ತಾ ಇದೆ. ನಿಮ್ಮ ಒಂದು ಆತ್ಮವಿಶ್ವಾಸ, ಶಾಂತಿ, ಒಂದು ಸಂಯಮ, ಒಂದು ತಾಳ್ಮೆ, ಒಳ್ಳೆಯ ಉದ್ದೇಶದ ಕರ್ಮ, ನಿಮ್ಮ ಧೈರ್ಯ ನಿಮ್ಮ ಯಶಸ್ಸಿನ ಕೀಲಿಕೈ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಆಶೀರ್ವಾದವನ್ನು ಮಾಡ್ತಿದ್ದಾರೆ. ಇಲ್ಲಿ ನಿಮಗೆ ಒಂದು ಆಂತರಿಕ ಬದಲಾವಣೆಯ ಪ್ರಜ್ಞೆ ಉಂಟಾಗತ್ತೆ. ನೀವು ನಿಮ್ಮ ಒಳಗಿನ ಧ್ವನಿಯನ್ನು ಕೇಳಿ, ಅಂದರೆ ನಿಮ್ಮ ಆತ್ಮ ನಿಮಗೆ ಮಾರ್ಗದರ್ಶನ ನೀಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಆತ್ಮದ ಬೆಳಕು ನಿಮ್ಮ ಗುರುವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ ಅನ್ನೋ ರೀತಿಲಿ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಆತ್ಮವನ್ನು ಬೆಳಗಿಸ್ಲಿಕ್ಕೆ ನೀವು ನೋಡಬೇಕು ಅನ್ನೋ ರೀತಿಲಿ ವಿಚಾರ ಕನೆಕ್ಟ್ ಆಗ್ತದೆ. ನಿಮ್ಮ ಪ್ರೀತಿ ಮತ್ತು ಭಾವನೆಯ ಬೆಳಕು ಈ ಸಮಯದಲ್ಲಿ ನಿಮ್ಮ ಕನಸುಗಳು ಸ್ಪಷ್ಟವಾಗುವಂತೆ ಮಾಡ್ತವೆ. ಇದು ದೇವರ ಆಶೀರ್ವಾದದೊಂದಿಗೆ ಮನಃಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗತ್ತೆ. ಇದು ದೈವ ಸಂದೇಶ ಕೂಡ ಆಗಿದೆ. ಪ್ರೀತಿ ನೀಡು, ಪ್ರೀತಿ ನಿನ್ನ ಕಡೆಗೆ ಬರುತ್ತೆ. ನೀನೇನು ಕೊಡ್ತೀಯೋ ಅದೇ ನಿನಗೆ ಮರಳಿ ಸಿಗುತ್ತೆ. ಇದೇ ಕರ್ಮದ ಒಂದು ವೈಚಿತ್ರ್ಯ ಅನ್ನೋ ರೀತಿಲಿ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಇಲ್ಲಿ ಅಂತಿಮವಾಗಿ ಒಂದು ದೈವ ಸಂದೇಶ ಸಿಗ್ತದೆ. ಈ ದೀಪಾವಳಿಯಂದು ನಿಮ್ಮ ಮನೆಯನ್ನು ನೀವು ಯಾವ ರೀತಿ ಎಲ್ಲ ಅಲಂಕಾರ ಮಾಡ್ತೀರೋ, ದೀಪಗಳಿಂದ ಬೆಳಗಿಸ್ತೀರೋ, ಅದೇ ರೀತಿ ನಿಮ್ಮ ಜೀವನದ ಪ್ರತಿ ಒಂದು ಕತ್ತಲೆಯ ಕೋಣೆಯಲ್ಲೂ ಒಂದು ದೀಪವನ್ನು ಹಚ್ಚಿ. ಅಂದರೆ ಎಲ್ಲಿ ಒಂದು ನಕಾರಾತ್ಮಕತೆಯ ಫೀಲ್ ಆಗ್ತಾ ಇದೆಯೋ, ಯಾವುದ್ರ ಬಗ್ಗೆ ನೀವೊಂದು ಮನಸ್ಸಲ್ಲಿ ಒಂದು ಕತ್ತಲೆಯನ್ನು ಮೂಡಿಸ್ಕೊಂಡಿದ್ರೋ, ಅದು ನನ್ನಿಂದ ಆಗೋಲ್ಲ ಅನ್ನೋ ರೀತಿಲಿ ದುರ್ಬಲತೆಗೆ ಜಾರಿಸ್ಕೊಂಡಿದ್ರೋ, ಇಲ್ಲ ಒಂದು ಚಿಂತೆಯಲ್ಲಿ ಮುಳುಗಿದ್ರೋ, ಚಿಂತೆ ಎಂಬ ಅಂಗಳದಲ್ಲಿ ಒಂದು ಬೆಳಕು ಮೂಡುವಂತಹ ಒಂದು ದೀಪವನ್ನು ಆಶಾಕಿರಣವಾಗಿ ಆತ್ಮವಿಶ್ವಾಸದಿಂದ ಬೆಳಗುವಂತೆ ನೋಡ್ಕೊಳ್ಳಿ. ಈ ದೀಪಾವಳಿಯಿಂದಲೇ, ಈ ದೀಪಾವಳಿಯೇ ನಿಮಗೆ ಕನಸುಗಳನ್ನು ನನಸು ಮಾಡಿಕೊಡುತ್ತೆ, ಅಂತಹ ಒಂದು ದಾರಿಯನ್ನು ತೆರೆದುಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಅನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ದೀಪಾವಳಿಗೆ ನಾನು ನಿಮ್ಮ ಮನೆಗೆ ಬರ್ತೀನಿ ಉಡುಗೊರೆಯನ್ನು ಸ್ವೀಕರಿಸಲು, ಹಾಗೆ ಉಡುಗೊರೆಯನ್ನು ನೀಡಲು ಅನ್ನೋ ರೀತಿಲಿ ಕೂಡ ಇಲ್ಲಿ ನಿಮಗೆ ಒಂದು ಸಂದೇಶ ಈ ಸಮಯದಲ್ಲಿ ಸಿಗ್ತಾ ಇದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ಈಗಿನ ನಿಮ್ಮ ಮನಸ್ಥಿತಿಯ ಎನರ್ಜಿಗೆ ಕನೆಕ್ಟ್ ಆಗಿ ನಿಮಗೆ ಯಾವೆಲ್ಲ ರೀತಿಯ ಒಂದು ಸಂದೇಶ ಬೇಕಾಗಿತ್ತೋ, ಒಂದು ಆತ್ಮವಿಶ್ವಾಸ ಬೇಕಿತ್ತೋ, ಒಂದು ಆಶೀರ್ವಾದ ಬೇಕಿತ್ತೋ ಅದನ್ನು ತುಂಬಿಸಿದ್ದಾರೆ. ಅದರ ಮೇಲೆ ನೀವು ಎಷ್ಟು ವಿಶ್ವಾಸ ಇಡ್ತೀರೋ ಅವುಗಳು ನಿಮ್ಮ ಜೀವನದಲ್ಲಿ ಸತ್ಯವಾಗ್ತವೆ ಅನ್ನೋ ರೀತಿಲಿ ಈಗಿನ ಎನರ್ಜಿಯ ಒಂದು ಬ್ಲೆಸ್ಸಿಂಗ್ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಮಾಹಿತಿ ಅಂದರೆ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.